ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ಫೋರ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀನಿ. ಈ ಒಂದು ತ್ರಿಬಲ್ ಫೋರ್ ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ this video is for you. And triple four pay ಮಾಡಿದ್ರೆ ಫೋನ್ ಕಾಲ್ ಮುಖಾಂತರನೇ ನಿಮಗೆ ರೀಡಿಂಗ್ ಸಿಗುತ್ತೆ. ಸೊ ಜಸ್ಟ್ ತ್ರಿಬಲ್ ಫೋರ್ ಅಂತ ನೀವು ಕೇಳ್ಬೋದು. ಸೊ ಈ ಒಂದು ಫೋರ್ ಹಂಡ್ರೆಡ್ ಫಾರ್ಟಿ ಫೋರ್ ರುಪೀಸ್ಗೆ ಅನ್ಲಿಮಿಟೆಡ್ ಕ್ವೆಶನ್ಸ್, ಅನ್ಲಿಮಿಟೆಡ್ ಆಗಿ ಮಾತಾಡ್ಬೋದು. ಥ್ರೂ ಫೋನ್ ಕಾಲ್ ನಿಮಗೆ ರೀಡಿಂಗ್ ಸಿಗೋದ್ರಿಂದ ನಾನು ಈ ಒಂದು ಅಮೌಂಟ್ನ ಇಟ್ಟಿದ್ದೀನಿ. ಸೊ ನಿಮ್ಮೆಲ್ಲ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಆ್ಯಂಡ್ ಎಷ್ಟು ಕ್ವಶನ್ಸ್ ಆದರೂ ಕೇಳ್ಬೋದು ಅಂದರೆ ನೀವು ಯಾಕೆ ಯುಟಿಲೈಸ್ ಮಾಡ್ಕೋಬಾರ್ದು? ಸೊ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ, ಸೊ ಎಸ್ ಗೈಸ್, ಸೊ ಈ ಒಂದು ರೀಡಿಂಗ್ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆ, ಸೊ ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ಆಲ್ರೆಡಿ ತುಂಬಾನೇ ರಿಲೇಶನ್ಶಿಪ್ ಹಾಳಾಗಿದೆ ನಿಮ್ದು, ನಿಮ್ಮ ಪಾರ್ಟ್ನರ್ದು ಅಥವಾ ಹಸ್ಬೆಂಡ್ ವೈಫ್ದು ಅಂತ ಅಂದ್ರೆ this video is for you. So third party situation ಯಾವಾಗ ಎಂಡ್ ಆಗುತ್ತೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಡ್ ಆಗುತ್ತಾ ಆಗಲ್ವಾ, ಥರ್ಡ್ ಪಾರ್ಟಿ ಸಿಚುಯೇಷನ್ ಜೊತೆಗೆ ನಿಮ್ಮ ವ್ಯಕ್ತಿ ಹೇಗಿದ್ದಾರೆ ಅನ್ನೋದು ಎಲ್ಲಾ ರೀತಿಯ ಒಂದು ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಸಿಗುತ್ತೆ ಅಂತ ಹೇಳ್ತೀನಿ. ಮತ್ತೆ ಯೂಟ್ಯೂಬ್ ಅಲ್ಲಿ ಏನ್ ಬರುತ್ತೆ ಇದೆಲ್ಲಾನು ಕೂಡ ಜನರಲ್ ರೀಡಿಂಗ್ ಆಗಿರುತ್ತೆ. ಯಾವುದು ಕೂಡ ನಿಮಗೆ ರೆಸೊನೇಟ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಕ್ಕಾಗಲ್ಲ. ಸೊ ತುಂಬಾ ಜನ ಕಮೆಂಟ್ ಮಾಡಿದ್ದೀರಾ. ಸೊ ಹಾಗಾಗಿ ಲೈಕ್ ಇನ್ನು ಒಂದು ಎರಡು ವ್ಯಕ್ತಿಗಳು ಬಿಟ್ಟು ಬೇರೆ ಎಲ್ಲರೂ ಪಾಸಿಟಿವ್ ಆಗಿ ಹೇಳಿರ್ತೀರಾ. ಬಟ್ ಕೆಲವು ಇಬ್ಬರು ವ್ಯಕ್ತಿಗಳಿಗೆ ಅದೇನು ಪ್ರಾಬ್ಲಮ್ ಆಗ್ತಿದೆ ಅಂತ ನಂಗೆ ಗೊತ್ತಿಲ್ಲ. ಸೊ ಖಂಡಿತವಾಗ್ಲೂ ನನ್ನ ಕ್ಲೈಂಟ್ಗೆನೆ ರಿಪ್ಲೈ ಮಾಡಿದ್ದಾರೆ ಒಂದು ಕಮೆಂಟಲ್ಲಿ. ಸೊ I think ಇದು ಅವಶ್ಯಕತೆ ಇಲ್ಲ, ಯಾರು ಕಮೆಂಟ್ ಹಾಕಿ ನೋಡ್ತಿದ್ದಾರ ವಿಡಿಯೋ, ಸೊ I think ಇದೆಲ್ಲ ಅವಶ್ಯಕತೆ ನಿಮಗಿಲ್ಲ ಅಂತ ಅನ್ಕೋತೀನಿ. ಸೊ ರೆಸೊನೇಟ್ ಆದ್ರೆ ತಗೊಳ್ಳಿ, ರೆಸೊನೇಟ್ ಆಗಿಲ್ಲ ಅಂತಂದ್ರೆ ಖಂಡಿತ ಪರ್ಸನಲ್ ರೀಡಿಂಗ್ ತಗೊಳ್ಳಿ. ಪರ್ಸನಲ್ ರೀಡಿಂಗ್ ತಗೊಳಕ್ ಇಷ್ಟ ಇಲ್ಲ ಅಂದ್ರೂ ಕೂಡ ವೇಟ್ ಮಾಡಿ. ಸೊ ಸಿಚುಯೇಷನ್ ಡೆಸ್ಟಿನಿ ಖಂಡಿತವಾಗ್ಲೂ ಆ ಒಂದು ವ್ಯಕ್ತಿ ಬರಲೇಬೇಕು ಅಂತ ಇದ್ರೆ ಖಂಡಿತ ಬರ್ತಾರೆ. Okay, so nothing is force. ನಾನು ಯಾರಿಗೂ ಫೋರ್ಸ್ ಮಾಡ್ತಿಲ್ಲ, ಅಥವಾ not like ನನಗೆ ಮೈ ತುಂಬ ಕೆಲಸ ಇದೆ, ಯಾವುದಕ್ಕೂ ದುಡ್ಡುಗೋಸ್ಕರ ಮಾಡ್ತಿರೋದಲ್ಲ. ಸೊ ಸ್ವಲ್ಪ ಹರ್ಟ್ ಆಯಿತು. ಸೊ ಹಾಗಾಗಿ ಇದನ್ನೊಂದು ಕ್ಲಾರಿಟಿ ಕೊಡಬೇಕು ಅಂತ ಹೇಳಿ. ಸೊ ನನಗೆ ಹರ್ಟ್ ಆಗೋದಕ್ಕಿಂತ ನನ್ನ ಕಮೆಂಟ್ಸ್ ಹಾಕೋರ್ಗೆ, ಸಬ್ಸ್ಕ್ರೈಬರ್ಸ್, ವ್ಯೂವರ್ಸ್ಗೆ ಹರ್ಟ್ ಆಗಬಾರ್ದು. ಸೊ ಹಾಗಾಗಿ ಇದು ನಾನು ಫಸ್ಟೇ ಹೇಳ್ತಾ ಇರೋದು. ಸೊ ಯಾ ಸೊ ಯಾರೆಲ್ಲ ಸ್ಕಿನ್ ಟ್ರೀಟ್ಮೆಂಟ್ ತಗೋಬೇಕು ಅಂತ ಇಂಟ್ರೆಸ್ಟ್ ಇದೆ, ಒಳ್ಳೆ ಕ್ಲಿನಿಕ್ ಹುಡುಕ್ತಾ ಇದ್ರ ಅಂದ್ರೆ ನಮ್ಮ ಕ್ಲಿನಿಕ್ ಆರ್ ಆರ್ ನಗರದಲ್ಲಿ.
ಇದೆ. ಸ್ಕಿನ್ ಕ್ಲೀನಿಂಗ್ ಜೊತೆಗೆ ಸಲೂನ್ ಕೂಡ ಇದೆ. ಸೊ ಯಾವುದೇ ರೀತಿ ಸಲೂನ್ ಸರ್ವಿಸಸ್ ಅಥವಾ skin treatments, laser, hair hair treatment, skin treatment, suntan ಆಗಿದೆ, ಡ್ಯಾಮೇಜ್ ಆಗಿದೆ, ವೈಟ್ನಿಂಗ್ ಆಗಬೇಕು, ಬ್ರೈಟ್ನಿಂಗ್ ಆಗಬೇಕು, ಅಥವಾ ಬಂಗು ಇದೆ ನಿಮ್ಮ ಸ್ಕಿನ್ನಲ್ಲಿ, ತುಂಬ ಲಾಂಗ್ ಟೈಮಿಂದ ಏನೋ ಒಂದು ಸ್ಕಿನ್ ಇಶ್ಯೂಸ್ನ ಇಟ್ಕೊಂಡು ಸಫರ್ ಮಾಡ್ತಾ ಇದ್ದೀರಾ ಅಂದರೆ ನೀವು ಖಂಡಿತವಾಗ್ಲೂ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಸೊ ಥರ್ಡ್ ಪಾರ್ಟಿ ಸಿಚುಯೇಷನ್ ಯಾವಾಗ ಎಂಡ್ ಆಗತ್ತೆ ಅಂತ. ಸೊ ಏಟ್ ಆಫ್ ಪೆಂಟಿಕಲ್ಸ್ ಇದೆ, six of cups, oh Hermit, six of swords, two of swords, ಅದರ ಜೊತೆಗೆ bottom of the card reverse ಅಲ್ಲಿ ಪೇಜ್ ಆಫ್ ಕಪ್ಸ್ ಇದೆ. So that is okay. So page of cups ಇದೆ. So page of cups, two of swords, six of swords, Hermit, six of cups and eight of pentacles. So ಇಷ್ಟು ಕಾರ್ಡ್ಸ್ ಬಂದಿದೆ ನಿಮ್ಮ ರೀಡಿಂಗ್ ಅಲ್ಲಿ. So third party situation end ಆಗತ್ತಾ? ಸೊ ನಿಮ್ಮ ಜೀವನದಲ್ಲಿ ನಿಮ್ಮ ಜೊತೆಗೆ, ನಿಮ್ಮ ಪಾರ್ಟ್ನರ್ ಜೊತೆಗೆ, ನಿಮ್ಮ ಹಸ್ಬೆಂಡ್ ವೈಫ್ ಮಧ್ಯ ಯಾರೋ ಒಬ್ಬ ವ್ಯಕ್ತಿ ಮೂರನೇ ಅವರು ತುಂಬಾ ರೀಸೆಂಟ್ ಆಗಿ ಪ್ರವೇಶ ಆಗಿದ್ದಾರೆ ಅಥವಾ ತುಂಬಾ ಲಾಂಗ್ ಟೈಮ್ ಇಂದನೂ ಅವರಿಂದ ನಮಗೆ ರಿಲೇಶನ್ಶಿಪ್ಗೆ ಪ್ರಾಬ್ಲಮ್ ಆಗ್ತಾ ಇದೆ, ಇದೆಲ್ಲ ಎಂಡ್ ಆಗುತ್ತಾ ಅಂದ್ರೆ ಖಂಡಿತವಾಗ್ಲೂ ಎಂಡ್ ಆಗೇ ಆಗತ್ತೆ. ಸೊ ಯಾವ್ದಾದ್ರೂ ಒಂದು ಸಂಬಂಧ ಅಥವಾ ಏನೇ ಆಗಿಲ್ಲ, ಏನೋ ಒಂದು ಸ್ಟಾರ್ಟ್ ಆಗಿದೆ ಅಂದ್ರೆ ಖಂಡಿತವಾಗ್ಲೂ ಅದು ಎಂಡಿಂಗ್ ಪಾಯಿಂಟ್ ಅಲ್ಲೂ ಕೂಡ ಅದು ಬರುತ್ತೆ, ಎಂಡ್ ಆಗ್ಲೇಬೇಕು ಅಂತಾನೆ ಹೇಳ್ತೀನಿ. ಸೊ ಖಂಡಿತವಾಗ್ಲೂ ತುಂಬಾ ಲಾಂಗ್ ಟೈಮ್ ಇಂದ most probably two of swords ಇರೋದ್ರಿಂದ ತುಂಬಾ ಲಾಂಗ್ ಟೈಮ್ ಇಂದ ನಿಮ್ಮ ಪಾರ್ಟ್ನರ್ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ there is continuously ನಿಮಗೆ ತುಂಬಾನೇ ನೋವಾಗ್ತಾ ಇದೆ, ಹರ್ಟ್ ಆಗ್ತಾ ಇದೆ, ಪೇನ್ ಆಗ್ತಿದೆ, ನಿಮ್ಮ ಪಾರ್ಟ್ನರ್ ಬಿಹೇವಿಯರ್ ತುಂಬಾನೇ ಚೇಂಜ್ ಆಗಿರ್ಬೋದು ಥರ್ಡ್ ಪಾರ್ಟಿ ಸಿಚುಯೇಷನ್ ಮುಖಾಂತರ, ಅಥವಾ ಓಲ್ ಫ್ಯಾಮಿಲಿಗೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆ ಅಂತ ಗೊತ್ತಾಗಿರ್ಬೋದು, ಅಥವಾ ಸಮಥಿಂಗ್ ಆ ಒಂದು ವ್ಯಕ್ತಿನ ಉಳಿಸ್ಕೊಳ್ಳೋದಕ್ಕೆ ಮೇ ಬಿ ನಿಮಗೆ ತುಂಬಾನೇ ಹರ್ಟ್ ಮಾಡ್ತಿದ್ದಾರೆ ನಿಮ್ಮ ಪಾರ್ಟ್ನರ್. ಸೊ ನನ್ನ ಬಿಟ್ಬಿಡು, ನನಗೆ ಡಿವೋರ್ಸ್ ಕೊಟ್ಬಿಡು, ಅಥವಾ ಸಮ್ ಕೈಂಡ್ ಆಫ್ ಇಶ್ಯೂಸ್ ನಿಮ್ಮಿಬ್ರ ಮಧ್ಯೆ ನಡೀತಾ ಇದೆ. ಸೊ ಅದೆಲ್ಲಾನು ಖಂಡಿತ ಸಾಲ್ವ್ ಆಗುತ್ತಾ, ಹೀಲ್ ಆಗುತ್ತಾ ಅಂದ್ರೆ ಖಂಡಿತವಾಗ್ಲೂ ಎಸ್ ಅಂತ ನಾನು ಹೇಳ್ತೀನಿ. ಸೊ ಸಿಕ್ಸ್ ಆಫ್ ಸೋರ್ಡ್ಸ್ ಇದೆ ಅಂಡ್ ಹರ್ಮಿಟ್ ಇದೆ. ಖಂಡಿತ ಹೋಪ್ ಇಟ್ಕೋಬಹುದು, ಭರವಸೆ ಇಟ್ಕೋಬಹುದು. ನಿಮ್ಮ ಸಿಚುಯೇಷನ್ ಅಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆ, ಖಂಡಿತವಾಗ್ಲೂ ಎಂಡ್ ಆಗೇ ಆಗುತ್ತೆ. ಸೊ ಅಟ್ ಪ್ರೆಸೆಂಟ್ ನಿಮ್ಮ ಪಾರ್ಟ್ನರ್ ಆ ಒಂದು ರಿಲೇಶನ್ಶಿಪ್ ಅಲ್ಲಿ ಹೇಗಿದ್ದಾರೆ ಅಂದ್ರೆ ಏಟ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಸೊ ಖಂಡಿತವಾಗ್ಲೂ ಅಲ್ಲಿ ಯಾವುದೇ ರೀತಿ ತೊಂದರೆಗಳು ನಿಮ್ಮ ವ್ಯಕ್ತಿಗಿಲ್ಲ. ಯಾಕಂದ್ರೆ ಆ ಒಂದು ವ್ಯಕ್ತಿ ಜೊತೆಗೆ ನಿಮ್ಮ ಪಾರ್ಟ್ನರ್ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಒಂದು ರೊಟೀನ್ ಆಗೋಗ್ಬಿಟ್ಟಿದೆ. ಅವ್ರ ಜೊತೆಗಿದ್ದು ಇದ್ದು ಅವ್ರೇನೇ ಹೇಳಿದ್ರು ಅವ್ರೇನೇ ಮಾಡಿದ್ರು ಅಲ್ಲಿ ಆ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ವ್ಯಕ್ತಿಗೆ ಕಂಫರ್ಟ್ ಆಗಿರೋದ್ರಿಂದ ಏನೇ ಆದ್ರೂ ಕೂಡ ಅವರು ಆ ಒಂದು ವ್ಯಕ್ತಿ ನಿಮ್ಮ ಪಾರ್ಟ್ನರ್ನ ಬಿಟ್ಕೊಡಲ್ಲ ಅಥವಾ ನಿಮ್ಮ ಪಾರ್ಟ್ನರ್ ಈ ಒಂದು ವ್ಯಕ್ತಿನ ಬಿಟ್ಕೊಡೋದಿಲ್ಲ. ಈ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ನಿಮ್ಮ ಕನೆಕ್ಷನ್ ಅಲ್ಲಿ ತುಂಬಾನೇ ಡಾಮಿನೇಟೆಡ್ ಆಗಿದೆ, ತುಂಬಾನೇ ಸ್ಟ್ರಾಂಗ್ ಆಗಿದೆ. So something I feel third party situation ನಿಮ್ಮನ್ ಬಿಟ್ಟರು ಥರ್ಡ್ ಪಾರ್ಟಿ ಸಿಚುಯೇಷನ್ ಬಿಡಬಾರ್ದು ಅನ್ನೋ ಒಂದು ಲೆವೆಲ್ಗೆ ನಿಮ್ಮ ವ್ಯಕ್ತಿ ಟ್ರೈನ್ ಆಗಿದ್ದಾರೆ ಅಂತ ಕಾಣಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಬಂದು ಲೈಕ್ ಏನೋ ಒಂದು ಫೀಮೇಲ್ ಲೈಕ್ ಏನೋ ಸಮಥಿಂಗ್ ನೀವು ಆಲ್ರೆಡಿ ಮ್ಯಾರಿಡ್ ಆಗಿದ್ರ ಅಂದ್ರೂ ಕೂಡ ಅಥವಾ ಲವರ್ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ ಅಂತ ಅಂದ್ರೂ ಕೂಡ ಒಂದು ಸ್ಟ್ರಾಂಗ್ ವ್ಯಕ್ತಿ ಅವರ ಜೀವನದಲ್ಲಿ ಬಂದಿದ್ದಾರೆ. ಆ ಥರ್ಡ್ ಪಾರ್ಟಿ ಸಿಚುಯೇಷನ್ ಹೆಂಗಿದ್ದಾರೆ ಅಂದ್ರೆ ಏನೇ ಆದ್ರೂ ಕೂಡ ಈ ಕನೆಕ್ಷನ್ ಗಿವ್ ಅಪ್ ಮಾಡಬಾರ್ದು. ಸೊ ಏನೇ ಆಗಿರ್ಲಿ ಈ ಒಂದು ವ್ಯಕ್ತಿನ ಪಡ್ಕೊಳ್ಳೇಬೇಕು ಅನ್ನೋ ಒಂದು ಹಠದಲ್ಲಿ ಈ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿರುವಂತ ವ್ಯಕ್ತಿಗಳು ಬರ್ತಿದ್ದಾರೆ. ಸೊ ಹೀಗಾಗಿ ತುಂಬಾ ಟೈಮ್ ಅಂತೂ ತಗೊಳುತ್ತೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಡ್ ಆಗೋಕ್ಕೆ, ಬಟ್ ಖಂಡಿತ ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಡ್ ಆಗುತ್ತೆ ಅಂತಾನೆ ಹೇಳ್ತೀನಿ. So you just have to wait. So ಯಾವುದೇ ಕಾರಣಕ್ಕೂ ನಿಮ್ಮ ವ್ಯಕ್ತಿ ಹತ್ರ ಪ್ರೆಷರ್ ಹಾಕಕ್ ಹೋಗ್ಬಿಡಿ, ಆರ್ಗ್ಯುಮೆಂಟ್ ಮಾಡಕ್ ಹೋಗ್ಬಿಡಿ, ಜಗಳ ಮಾಡಕ್ ಹೋಗ್ಬಿಡಿ. ನೀವು ಜಗಳ ಆಡ್ದಷ್ಟು ಆರ್ಗ್ಯುಮೆಂಟ್ ಮಾಡಿದಷ್ಟು ಅದು ಇನ್ನೂ ಜಾಸ್ತಿ ಆಗುತ್ತೆ ಬಿಟ್ರೆ ಯಾವುದೇ ರೀತಿ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ಸ್ ಅಂತೂ ಸಿಗೋದಿಲ್ಲ. ಅಥವಾ ನೀವು ತುಂಬಾ ಸತಿ ಕೇಳ್ತಾ ಇದ್ರೆ ಯಾಕೆ ನೀವು ಅವ್ರ ಜೊತೆಗಿದ್ದೀರಾ, ಯಾಕೆ ಮಾತಾಡ್ತಾ ಇದ್ರೆ, ನಿಮ್ಗೆ ಕಂಪ್ಲೀಟ್ ಆಗಿ ಗೊತ್ತಿದೆ ಅವ್ರ ಲೈಫಲ್ಲಿ ಯಾರಿದ್ದಾರೆ, ಹೆಂಗಿದ್ದಾರೆ, ಅವ್ರು ಯಾರು, ಪ್ರತಿಯೊಂದು ಡೀಟೇಲ್ಸ್ ನಿಮ್ಗೆ ಆಲ್ರೆಡಿ ಗೊತ್ತಿರಬಹುದು. ಸೊ ಸಮಥಿಂಗ್ ಇಲ್ಲಿ ತುಂಬಾ ಲಾಂಗ್ ಟೈಮ್ ಇಂದ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆ ಅಂತ ಗೊತ್ತಾಗಿದೆ ನಿಮಗೆ. ಅಂಡ್ ಇಡೀ ಫ್ಯಾಮಿಲಿಗೆ, ಅವರ ಫ್ಯಾಮಿಲಿ, ನಿಮ್ಮ ಪಾರ್ಟ್ನರ್ ಅವ್ರ ಫ್ಯಾಮಿಲಿಗೂ ಕೂಡ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇರೋದು ಗೊತ್ತಿರಬಹುದು. ಸೊ ಸಮಥಿಂಗ್ ಯಾರು ಕೂಡ ಇಲ್ಲಿ ಕನೆಕ್ಷನ್ ಅನ್ನ ಆಕ್ಷನ್ ತಗೊಳ್ತಾ ಇಲ್ಲ ಒಂದು ಕನೆಕ್ಷನ್ ಮೇಲೆ. ಸೊ ಅವರ ಫ್ಯಾಮಿಲಿ ಆಗಿರ್ಬೋದು, ಎಲ್ಲೋ ಒಂದ್ ಕಡೆ ಅವರ ಅವರ ಒಂದು ಮಕ್ಕಳಿಗೆ ಅವರು ಸಪೋರ್ಟ್ ಮಾಡ್ತಿರ್ಬೋದು, ಅಂದ್ರೆ ಅವರ ಮಗ ಅವರ ಒಂದು ಮಗಳಿಗೆ ಸಪೋರ್ಟ್ ಮಾಡ್ತಿರ್ಬೋದು. ಸೊ ಸಮಥಿಂಗ್ ಈ ರೀತಿನ ಕಾಣಿಸ್ತಾ ಇದೆ. ಫ್ಯಾಮಿಲಿನೇ ಸಪೋರ್ಟಿವ್ ಆಗಿರ್ಬೋದು ಥರ್ಡ್ ಪಾರ್ಟಿ ಸಿಚುಯೇಷನ್ ವ್ಯಕ್ತಿಗಳ ಜೊತೆಗೆ ಶಾಮೀಲ್ ಆಗಿರ್ಬೋದು. So something this is what I am getting energy. But ಖಂಡಿತವಾಗ್ಲೂ ನಾನೇನು ಹೇಳ್ಬೋದು ಅಂತ ಅಂದ್ರೆ ಎಲ್ಲದಕ್ಕೂ ಒಂದು ಟೈಮ್ ಬಂದೇ ಬರುತ್ತೆ. ಸೊ ಎಂಡ್ ಆಗೇ ಆಗುತ್ತೆ. ಸೊ this is what ಅಂದ್ರೆ ಇವಾಗ ಏನಕ್ಕೆ ಥರ್ಡ್ ಪಾರ್ಟಿ ಸಿಚುಯೇಷನ್ ನಿಮ್ಮ ಜೀವನದಲ್ಲಿ ಬಂದಿದೆ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಬಂದಿದೆ ಅಂದ್ರೆ ಇದೆಲ್ಲ ಒಂದು ಕಾರ್ಮಿಕ್ ಸೈಕಲ್, ಕಾರ್ಮಿಕ್ ಪ್ಯಾಟರ್ನ್ಸ್ ಅಂತ ನಾವು ಹೇಳ್ತೀನಿ. I am strongly getting that intuition right now. ಏನಂತ ಅಂದ್ರೆ ನಿಮ್ಮ ವ್ಯಕ್ತಿಯ ಪಾಸ್ಟ್ ಲೈಫ್ ಕರ್ಮ ಇದು, ಈ ಲೈಫ್ ಅಲ್ಲಿ ಅದನ್ನ ಕ್ಲೆನ್ಸ್ ಆಗ್ತಾ ಇದೆ. ಸೊ ಕ್ಲೆನ್ಸ್ ಆಗುವಾಗ ಸೊ ಡೆಫಿನೆಟ್ಲಿ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಡಿಸ್ಟರ್ಬ್ ಮಾಡೇ ಮಾಡುತ್ತೆ. ಸೊ ಆ ಒಂದು ವ್ಯಕ್ತಿ ಒಂದು ಕಾರ್ಮಿಕ್ ಲೈಫ್, ಕಾರ್ಮಿಕ್ ಪಾರ್ಟ್ನರ್ ಇರ್ಬೋದು. ಸೊ ಆ ಒಂದು ವ್ಯಕ್ತಿ ಅವರ ಕರ್ಮ, ನಿಮ್ಮ ಪಾರ್ಟ್ನರ್ ಅವರ ಕರ್ಮ ಎರಡು ಇರೋದ್ರಿಂದ ಈ ರಿಲೇಶನ್ಶಿಪ್ ಅಲ್ಲಿ ಲೈಫ್ ಅಲ್ಲಿ ಮತ್ತೆ ರಿಲೇಶನ್ಶಿಪ್ ಕಂಟಿನ್ಯೂ ಆಗಿದೆ. ಸೊ ಖಂಡಿತವಾಗ್ಲೂ ಎವ್ರಿಥಿಂಗ್ will break down ಅಂತ ನಾನು ಹೇಳ್ತೀನಿ. So nothing to worry. So worry ಮಾಡ್ಕೋಬೇಡಿ. ಸೊ ವೇಟ್ ಮಾಡಿ. ಸೊ ಖಂಡಿತವಾಗ್ಲೂ ನಿಮಗೆ ಸೊಲ್ಯೂಷನ್ ಸಿಗುತ್ತೆ, ಸಜೆಷನ್ ಸಿಗುತ್ತೆ.
ಅಂಡ್ ಸೊ ಇವಾಗ ಏನ್ ಮಾಡಿ ಅಂತ ಅಂದ್ರೆ ಯಾವ್ದಕ್ಕೂ ಜಾಸ್ತಿ ರಿಯಾಕ್ಟ್ ಮಾಡಕ್ ಹೋಗ್ಬೇಡಿ. ಯಾಕಂತಂದ್ರೆ ನೋಡಿ, ಇವಾಗ ಅವ್ರು ಇವಾಗ ಹೆಂಗೋ ನಿಮ್ಗೂ ಗೊತ್ತಿದೆ, ಇವಾಗ ಫ್ಯಾಮಿಲಿಗೂ ಗೊತ್ತಿದೆ ಅನ್ನುವಾಗ ಡೆಫಿನೆಟ್ಲಿ ನಿಮ್ಮ ಪಾರ್ಟ್ನರ್, ನೀವು ಯಾರು ವಿಡಿಯೋನ ನೋಡ್ತಾ ಇದ್ರೆ ನಿಮ್ಮ partner will take definitely an advantage of it. So advantage definitely ತಗೊಂಡೇ ತಗೊಂತಾರೆ. ಸೊ ಎಲ್ಲರಿಗೂ ಗೊತ್ತಿದೆ ಅಲ್ವಾ, ನಿಮಗೂ ಗೊತ್ತಿದೆ ಅಲ್ವಾ ಇನ್ನೇನ್ ಪ್ರಾಬ್ಲಮ್. ಸೊ ನಾನೇನ್ ಕದ್ದು ಮುಚ್ಚಿ ಮಾಡ್ತಾ ಇಲ್ಲ ಅಲ್ವಾ. ಇದೇ ರೀತಿನೇ ನೀವು ಮಾತನ್ನ ಕೇಳಿಸ್ಕೊಂಡಿರ್ಬೋದು ಕಂಟಿನ್ಯೂಸ್ ಆಗಿ. ಸೊ ಸಮಥಿಂಗ್ ನೀವು ತುಂಬಾನೇ ಹರ್ಟ್ ಆಗ್ತಾ ಇದ್ರ, ಬೇಜಾರಾಗ್ತಾ ಇದ್ರ, ತುಂಬಾನೇ ನೀವು ಎಮೋಷನಲ್ ಆಗ್ತಾ ಇದ್ದೀರಾ. ಸೊ ಇದನ್ನ you have to control your emotions. ಯಾಕಂತಂದ್ರೆ ಇವಾಗ ನೋಡಿ, this is all the lesson. So ಇವಾಗ ಏನೋ ನಿಮ್ಮ ಜೀವನದಲ್ಲಿ ಒಂದು ಕಾರ್ಮಿಕ್ ಇದೆ, ಆ ಕಾರ್ಮಿಕ್ಕು ಕೂಡ ಕ್ಲೆನ್ಸ್ ಆಗ್ಬೇಕು, ನಿಮ್ಮ ಪಾರ್ಟ್ನರ್ದು ಕೂಡ ಒಂದು ಕಾರ್ಮಿಕ್ ಪ್ಯಾಟರ್ನ್ ಇದೆ. ಸೊ I think ಎಲ್ಲಾರು ಕೂಡ ನಿಮ್ಮ ಜೀವನದಲ್ಲಿ ಒಂದು ಕಾರ್ಮಿಕ್ ಲೂಪ್ ಅಲ್ಲಿ ಇದ್ದೀರಾ, ಒಂದು ಕಾರ್ಮಿಕ್ ಪ್ಯಾಟರ್ನ್ ಅಲ್ಲಿ ಇದ್ದೀರಾ. ಸೊ ಇದನ್ನ ನೀವು ಚೇಂಜ್ ಮಾಡೋದಕ್ಕಾಗಲ್ಲ. ಅದ್ರದ್ದೇ ಆದಂತ ಒಂದು ಟೈಮಿಂಗ್ ಇರುತ್ತೆ, ಆ ಟೈಮಿಂಗ್ ಅಲ್ಲೇ ಮಾತ್ರ ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಡ್ ಆಗಕ್ಕೆ ಸಾಧ್ಯ. So just wait. So ಖಂಡಿತವಾಗ್ಲೂ ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಡ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ವೇಟ್ ಮಾಡಿ. ಸೊ ಯಾವಾಗ ಎಂಡ್ ಆಗ್ಬೋದು ಅಂತ ಅಂದ್ರೆ ಆಸ್ ಪರ್ the cards ಪ್ರಕಾರ ಖಂಡಿತವಾಗ್ಲೂ within the next six months, one year, one and half years ಒಳಗಡೆ ಥರ್ಡ್ ಪಾರ್ಟಿ ಸಿಚುಯೇಷನ್ ರಿಮೂವ್ ಆಗುತ್ತೆ. ಸೊ ಖಂಡಿತವಾಗ್ಲೂ ವೆಯ್ಟ್ ಮಾಡಿ, ಪಾಸಿಟಿವ್ ಆಗಿರಿ, ಯಾವುದೇ ರೀತಿ ನಿರ್ಧಾರಗಳನ್ನ ತಗೊಳ್ಳೋದಕ್ಕೆ ಹೋಗ್ಬೇಡಿ, ಆಕ್ಷನ್ನ ತಗೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ this is not the time, right time decisions ತಗೊಳ್ಳೋದಕ್ಕೆ ಅಂತ ಬರ್ತಾ ಇದೆ. ಸೊ ಏನೇ ಒಂದು ಮಾಡಕ್ ಹೋದ್ರೂ ಕೂಡ ಡೆಫಿನೆಟ್ ಆಗಿ ನಿಮಗೆ ನೆಗೆಟಿವ್ಸ್ ಆಗ್ಬೋದು. ಯಾಕಂತಂದ್ರೆ ಮೇ ಬಿ ಇವಾಗ ರೆಟ್ರೋಗ್ರೇಡ್ ನಡೀತಾ ಇರೋದ್ರಿಂದ ಸೊ ಸಮಥಿಂಗ್ ನಿಮಗೆ ನೆಗೆಟಿವ್ ನೆಗೆಟಿವ್ ಆಬ್ಸ್ಟಿಕಲ್ಸ್ ಆಗೋದು ಜಾಸ್ತಿ ಇರುತ್ತೆ. ಸೊ ವೆಯ್ಟ್ ಮಾಡಿ, ಥರ್ಡ್ ಪಾರ್ಟಿ ಸಿಚುಯೇಷನ್ ರಿಮೂವ್ ಆಗುತ್ತೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.